ದೀಪ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತೋ ಶತಮಾನಗಳ ಶಾಪ. ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಕನ್ನಡದ ದೀಪ, ಕನ್ನಡದ ದೀಪ, ಕನ್ನಡದ ದೀಪ, ಕನ್ನಡದ ದೀಪ.
ನಮ್ಮೆಲ್ಲರ ಹೆಚ್ಚಿನ ಗುರುಗಳ ಆಶೀರ್ವಾದದೊಂದಿಗೆ ಹಾಗೂ ನವೀನ್ ಗುರೂಜಿಯವರಿದ್ದಾರೆ, ಶಾಸಕರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಎಲ್ಲ ಸಂಘ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿದ್ದಾರೆ. ನಾವೆಲ್ಲ ಪ್ರೀತಿಯ ನಮ್ಮ ಯುವಕರು, ಹಿರಿಯರು, ನನ್ನೆಲ್ಲ
ಕೈ ಬೀಳ್ತೈತೆ, ಹಿಂದೆ ಬಡ ಒಂದು ಎರಡು ಹೆಜ್ಜೆ.
ನನಗೆ ಮಂಡ್ಯದಲ್ಲಿದ್ದೀರಾ ಎಲ್ಲಿದ್ದೀರಾ ಗೊತ್ತಾಗ್ತಾ ಇಲ್ಲ. ನಮ್ಮ ರವಿ ಅವರು ಈ ಹೊಸ ಕಾನ್ಸೆಪ್ಟ್ ಅನ್ನ ಪ್ರಾರಂಭ ಮಾಡಿದ್ರು. ಸಾಹಿತ್ಯ ಸಮ್ಮೇಳನಕ್ಕೆ ನಾನು ಒಂದು ವಿಶೇಷವಾದಂತಹ ಹೆಜ್ಜೆಯನ್ನು ಇಡಬೇಕು. ಸ್ವಾಮೀಜಿಯವರನ್ನ ಕರೆಸಿ, ರವಿ ಗುರೂಜಿ ಕರೆಸಿ, ನೀವೆಲ್ಲರ ಒಂದು ಕನ್ನಡಕ್ಕಾಗಿ ಓಡ, ಕನ್ನಡಕ್ಕಾಗಿ ಓಟ ಅಂತ ಹೇಳಿ ಸೊ ಒಂದು ನಾನು ಇವತ್ತು ಹಮ್ಮಿಕೊಂಡಿದ್ದೀನಿ ಅಂತ ಹೇಳಿ. ಇದರಲ್ಲಿ ನಿಮ್ಮನ್ನೆಲ್ಲ ಉತ್ಸಾಹ ಪ್ರೀತಿ ನೋಡಿದ್ರೆ ಬಹುಶಃ ಮಂಡ್ಯ ಒಂದು ದೊಡ್ಡ ಬದಲಾವಣೆಯನ್ನು ತರ್ತಕ್ಕಂಥ ನಿಮ್ಮೆಲ್ಲರ ಉತ್ಸಾಹ ಇದೆ. 87ನೇ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಸಮ್ಮೇಳನವನ್ನ ಬಹುಶಃ 22ನೇ ತಾರೀಕು, 20, 21, 22 ನೀವೆಲ್ಲರೂ ಇದೇ ಉತ್ಸಾಹದಿಂದ ಇಡೀ ರಾಜ್ಯದ ಜನ ನೋಡಬೇಕು. ಮುಂದಿನ ದಿನ ಮಾಡುವಂಥವರು ಮಂಡ್ಯದನ್ನ ರೆಫರೆನ್ಸ್ ಇಟ್ಕೊಂಡು ಮಾಡಬೇಕು ಅಂತ ಒಂದು ಉತ್ಸಾಹದಲ್ಲಿ ನೀವೆಲ್ಲರೂ ಭಾಗವಹಿಸಿ ಎಲ್ಲ ಚಟುವಟಿಕೆಗಳಲ್ಲೂ ಭಾಗವಹಿಸ್ತಕ್ಕಂಥದ್ದು, ಎಲ್ಲ ಸಣ್ಣ ಪುಟ್ಟ ವಾಲಂಟಿಯರ್ ಆಗಿ ನೀವೆಲ್ಲರೂ ಸಹ ತೊಡಗಿಸ್ಕೊಳ್ತಕ್ಕಂಥದ್ದು. ಇವತ್ತಿನ ಓಟ ಬಹುಶಃ ನಮ್ಮ ಏನು ಆ ಜಾಗ ಇದೆ ಅಮರಾವತಿ ಮತ್ತು ಸ್ಯಾಂಟ್ರೋ ಹಾಸ್ಪಿಟಲ್ ಹಿಂಭಾಗ, ಅಲ್ಲಿವರೆಗೂ ಹೋಗಿ ನೀವೆಲ್ಲ ತಿಂಡಿ ತಿಂದು ಬರಬೇಕು. ಸ್ವಾಮೀಜಿಯವರು ಸ್ವಲ್ಪ ದೂರ ಬಂದು ಅವರು ಬೇರೆ ಕಾರ್ಯಕ್ರಮ ನಿರ್ವಹಿಸ್ತಾರೆ. ನನ್ನೆಲ್ಲ ಯುವ ಸ್ನೇಹಿತರುಗಳು ಯಾರೂ ಸಹ ಮಧ್ಯದಲ್ಲಿ ಹೋಗಬಾರ್ದು. ಈ ಎಲ್ಲ ಸಾಹಿತ್ಯ ಪರಿಷತ್ಗಿಂತ, ನಮ್ಮೆಲ್ಲರಿಗಿಂತ, ಜಿಲ್ಲಾಡಳಿತಕ್ಕಿಂತ ಹೆಚ್ಚಿನ ಜವಾಬ್ದಾರಿಯನ್ನು ನಮ್ಮ ರವಿ ಗಣಿಗ ತಗೊಂಡಾರೆ. ಅವರಿಗೆ ನನ್ನ ಅಭಿನಂದನೆಗಳನ್ನು ಹೇಳಿ ತಮ್ಮೆಲ್ಲರಿಗೂ ಶುಭಾಶಯಗಳು ಹೇಳಿ ನನ್ನ ಮಾತು.
ಸಾಹಿತ್ಯ.
ಸಾಹಿತ್ಯ ಸಮ್ಮೇಳನ ಅಲ್ಲ, ಸಾಹಿತ್ಯ ಸಮ್ಮೇಳನ ಶುರು ಆಗ್ಬೇಕು ಅಂದ್ರೆ ಅವರೆಲ್ಲ ಮಾಸ್ ಕೊಟ್ಟ ಶುರು ಆಗ್ಬೇಕು. ರವಿ ಒಂದು thanks ಹೇಳ್ಬೇಕು ಆಕ್ಚುಲಿ ಇದು ಕರೆದಿದ್ದಕ್ಕೆ. ಇಷ್ಟು ಮಾಸಾಗಿ ಶುರು ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಅದಕ್ಕೆ ಒಂದು ಮಾಸ್ ಕೊಟ್ಬಿಟ್ಟಿದ್ದಾರೆ ಸಾಹಿತ್ಯ ಸಮ್ಮೇಳನಕ್ಕೆ. ಸೂಪರ್. ಅದು ಬಂದಿದ್ದೀರಲ್ಲ ಎಲ್ಲ ಹಿರಿಯರಿಗೆ ಗುರುಗಳಿಗೆ ನಮಸ್ಕಾರ. ಇಷ್ಟೇ ಚೆನ್ನಾಗಿ ನಿರಂತರವಾಗಿ ಕನ್ನಡನ ಸೆಲೆಬ್ರೇಟ್ ಮಾಡಿ, ಅದು ಬಹಳ ಖುಷಿ ಆಗುತ್ತೆ ಕೇಳಕ್ಕೆ. ಕನ್ನಡಕ್ಕಾಗಿ ನಡೀತಾ ಇದ್ದೀರಾ, ಕನ್ನಡನೇ ಹುಟ್ಟಿದ ಉಸಿರು ಮಾಡ್ಕೊಂಡಿದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ. ಕನ್ನಡ ಸಾಹಿತ್ಯ, ಕನ್ನಡ ಸಿನಿಮಾ ಎಲ್ಲದನ್ನೂ ಹೀಗೆ ಸೆಲೆಬ್ರೇಟ್ ಮಾಡಿ. ಭಾಷೆ ಬೆಳೆಯೋದ್ರೆಲ್ಲ ತುಂಬಾ ಇಂಪಾರ್ಟೆಂಟ್. ಬರೀ ಓಟ ಅಷ್ಟೇ ಅಲ್ಲ, ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲೂ ನೀವೆಲ್ಲರೂ ಹೋಗ್ಬೇಕು. ಯಂಗ್ಸ್ಟರ್ಸ್ ಇದ್ರೇನೆ ಮಜಾ ಅದು. ನೀವು ಕವಿತೆಗಳು ಓದ್ದಾಗಲೇ ಮಜಾ, ಕವಿತೆಗಳದ್ದು ಮಜಾ ಬೇರೆ. ಅದನ್ನ ಕೇಳ್ಬೇಕಾದ್ರೆ, ಅದನ್ನ ಓದ್ಬೇಕಾದ್ರೆ ಸಿಗೋ ಕಿಕ್ಕು ಬೇರೆ. ಈಗ ನಿನ್ನೆ ಅಚ್ಚು ಕನ್ನಡದ ದೀಪ ಆಡ್ತಿದ್ದಲ್ಲ, ಎಷ್ಟು ಚೆನ್ನಾಗಿತ್ತು ಅದು. ನಾಡಗೀತೆ ಆಡೋಲ್ಲ, ಎಷ್ಟು ಚೆನ್ನಾಗಿತ್ತು ಅದು. ಯಾವಾಗಲೂ ಹಿಂಗೆ ಇರಲಿ. Thank you, thank you very much. ನಾನು ಇಂಗ್ಲೀಷಲ್ಲಿ ಬರಲ್ಲ, ಕನ್ನಡದಲ್ಲಿ ಅಂತ. Thank you, thank you, thank you.
ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಾದಂತಹ ನಮ್ಮ ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿ ಮತ್ತು ವಿನಯ್ ಗುರೂಜಿಗೆ ಚರಣ ಕಮಲಕ್ಕೆ ನಮಸ್ಕರಿಸುತ್ತಾ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಚಲುವರಾಯಸ್ವಾಮಿರವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಾದಂತಹ ಎಲ್ಲ ಗಣ್ಯರಿಗೆ ನಮಸ್ಕರಿಸುತ್ತಾ, ಇವತ್ತು ಬಹಳ ಒಳ್ಳೆಯ ಒಂದು ಸಂಪ್ರದಾಯವನ್ನ ಹಮ್ಮಿಕೊಂಡಿದ್ದಾರೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಇಲ್ಲಿ ಬನ್ನಿ. ನೀವು ಮುಂದಕ್ಕೆ ಹೋಗಿ ನಿಂತ್ಕೊಂಡು ನಾವೇನ್ ತೆಗಿದ್? ಬನ್ನಿ, ಈ ಕಡೆ ಬನ್ನಿ, ಬನ್ನಿ, ಹಿಂದೆ ಬನ್ನಿ,
ಇಲ್ಲಿ ಕನ್ನಡಕ್ಕಾಗಿ ಓಟ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಇವತ್ತು ಇದು ಓಟವನ್ನ ಹಮ್ಮಿಕೊಳ್ಳಲಾಗಿದೆ.
ಇಲ್ಲಿ ಬನ್ನಿ ಸರ್. ನಿಮ್ ಕಾಣಿತೈತೆ ಟೋಪಿ. ಈಗ ಬಂದಿದ್ದು, ನೀವು ಒಳಗಡೆ ಬಂದಿದ್ದು ನೋಡಿದ್ದು. ನಾವ್ ಹೇಳಿಲ್ಲ ಹಿಂದೆ ಬನ್ನಿ ಅಂತ, ನಾನ್ ಬರ್ಲ ಮುಂದಕ್ಕೆ?
ತಾವು ಎಲ್ಲರೂ ಬಹಳ ಹುಮ್ಮಸ್ಸಿಂದ ಉತ್ಸಾಹದಿಂದ ಭಾಗವಹಿಸಲಿಕ್ಕೆ ಬಂದಿದ್ದೀರಿ.
ಬರ್ಲಾ?
ಯಾವುದು ಸಮಾಜವನ್ನ ಆರೋಗ್ಯಕರವಾಗಿ ಇದು ಇರಲಿಕ್ಕೆ ನೀವೆಲ್ಲರೂ ನಿಮ್ಮ ಮಾನಸಿಕವಾಗಿ ಮತ್ತೆ ಶಾರೀರಿಕವಾಗಿ ಆರೋಗ್ಯಕರವಾಗಿ ನೀವು ಇರಬೇಕು. ನೀವು ಆರೋಗ್ಯವಂತ ಇದ್ರೆ ಸಮಾಜ ಆರೋಗ್ಯವಂತ ಇರುತ್ತದೆ ಮತ್ತು ನಮ್ಮ ದೇಶ ಅದು ಆರೋಗ್ಯವಂತ ಇರುತ್ತದೆ. ತಮ್ಮೆಲ್ಲರಿಗೆ ಒಂದು ಶುಭಾಶಯವನ್ನ ಕೋರುತ್ತಾ ಮತ್ತೆ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಅದು ಯಶಸ್ವಿಯಾಗಿ ನಮ್ಮ ಪ್ರಕಾರ ಅದು ಆಗಲಿ, ಅದು ನಾನು ಹಾರೈಸುತ್ತಾ ನಮ್ಮ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರಿತೀವಲ್ವಾ, ಹಿಂದೆ ಬರ್ಬೇಕಾಗ.
ಕನ್ನಡದ.
ಗುರು ಹಿರಿಯರಿಗೆಲ್ಲ ಮೊದಲನೇದಾಗಿ ವಂದಿಸಿ, ಬಹಳ ಸಂತೋಷ ಈ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡೋದಕ್ಕೆ. ನಮ್ಮ ಚಲುವರಾಯಸ್ವಾಮಿ ಇದ್ದಾರೆ, ಪರಮ ಪೂಜ್ಯ ಗುರುಗಳಿದ್ದಾರೆ, ಎಲ್ರಿಗೂ ವಂದಿಸ್ತಾ ಹಾಗೆ ಆಯ್ತು. ನಮ್ಮ ಗೆಳೆಯ ಫಸ್ಟ್ ಟೈಮು ನನ್ನ ಜೊತೆಗೆ ಮಂಡ್ಯದಲ್ಲಿ ಇಬ್ರು ಒಟ್ಟಿಗೆ ವೇದಿಕೆ ಹಂಚ್ಕೊಂಡಿದ್ದೀವಿ, ನಾನು ಧನಂಜಯ ಇಬ್ರು. ಅವ್ರ ಮದುವೆ ಆಗ್ತದೆ, ಒಂದು ಆಶೀರ್ವಾದ ಮಾಡ್ಬಿಡಪ್ಪ.
ಅಂಡ್ ನಮ್ಮ ಡಿಸ್ಟ್ರಿಕ್ಟ್ ಇದ್ದಾರೆ ರವಿ ಗಾಣಿ ಅವರಿಗೆ ನಾವು ತುಂಬಾ thanks ಇದೆ ಪರ್ಸನಲಿ. ಯಾಕೆಂದ್ರೆ ಇಷ್ಟು ಚೆನ್ನಾಗಿ ವೇದಿಕೆ ಅರೇಂಜ್ ಮಾಡಿ, ಇಷ್ಟೆಲ್ಲ ಮಾಡಿ ನಾವು ನಿಂತ್ಕೊಳ್ಳೋದಕ್ಕೆ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ. And thank you so much, sir. ಏನಪ್ಪ, ಎಲ್ಲ ಆರಾಮ? ಇಡೀ ಕರ್ನಾಟಕದಲ್ಲಿ ಜಾಸ್ತಿ ಕನ್ನಡ ಮಾತಾಡೋ ಜಿಲ್ಲೆ ಯಾವ್ದು ಗೊತ್ತಾ? ನಮ್ಮ ಮಂಡ್ಯ. ಹೇಳ್ತಾರಲ್ಲ, ನಮ್ಮ ಮಂಡ್ಯ ಅಂದ್ರೆ, ಮಂಡ್ಯ ಜನ ಅಂದ್ರೆ ಹಂಗಿರ್ತಾರಲ್ಲ. ಏನೋ ಬೆಳೆಸಿ ಅಂದ್ರೆ ಉಳಿಸ್ಕೋಬೇಕಾಗತ್ತ ನಾವು. ಮುಂದೆ ನನ್ನ ಅಯೋಗ್ಯ ಟೀಮ್ ಬರ್ತಾ ಇದೆ, ನೋಡ್ತೀರಾ? The Rise of Ashoka Kannada, Tamil, Telugu ಮೂರು ಲ್ಯಾಂಗ್ವೇಜ್ ಬರ್ತಾ ಇದೆ. The Rise of Ashoka, the Rise of, the Rise of. ಚೆನ್ನಾಗಿ ಓಡ್ರಿ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ, ಹೆಲ್ತ್ ಚೆನ್ನಾಗಿರ್ಲಿ, ಗಟ್ಟಿಯಾಗಿರಿ. ಮಂಡ್ಯದವರು ಅಂದ್ರೆ ಇಂಡಿಯಾಕ್ಕೆ ತೋರಿಸ್ಬೇಕು ಅಂತ ಎಲ್ಲ ಕಡೆ ಹೋಗ್ತಾರೆ. ಆಯ್ತು, ಎಲ್ರಿಗೂ ಒಳ್ಳೇದಾಗ್ಲಿ. ಚೆನ್ನಾಗಿ ಓಡಿ. ಒಂದ್ಸರಿ ಒಂದು ಲೈನ್ ಆಡ್ತೀನಪ್ಪ ಅಷ್ಟೇ, ಡೈಲಾಗ್ ಹೇಳಲ್ಲ, ಓಕೆನಾ? ನೀವು ಆಡ್ತೀರಾ? ಏ ನಂಬಿ, ಏ ನಂಬಿ, ಆಗೋಯ್ತು ನನ್ನ ಬಾಳು. ಓ ಕಣ್ಣ, ಓ ಕಣ್ಣ, ಪ್ರೀತಿನೇ ಹಿಂಗೆ ಕಣ್ಣ. Thank you. I love you all. Thank you so much.
ಅವರೇ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಗಣ್ಯರೇ, 30 ವರ್ಷಗಳ ನಂತರ ಮಂಡ್ಯಕ್ಕೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಬಂದಿದೆ. ಕನ್ನಡವೇ ಜಾತಿ, ಕನ್ನಡವೇ ಕುಲ, ಕನ್ನಡವೇ ನಮ್ಮ ಬಾಳು. ಕನ್ನಡಕ್ಕೆ ಗೆಲುವಾದರೆ ನಮ್ಮೆಲ್ಲರಿಗೂ ಗೆಲುವು. ಎಲ್ಲರೂ ಬನ್ನಿ. ನಾವು 20, 21, 22ನೇ ತಾರೀಕು ಏನು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಎಲ್ಲರೂ ಕ್ರಿಯಾಶೀಲವಾಗಿ ಭಾಗವಹಿಸೋಣ. ಸಿರಿಗನ್ನಡಂ ಗೆಲ್ಗೆ.
ಎಲ್ಲ ಮುಖ್ಯಸ್ಥರಿಗೆ ನಮಸ್ಕಾರ. ಕೇಳಿಸ್ತಾ ಇಲ್ವಾ? ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಇಷ್ಟು ಚಳಿ ಇದೆ ಬೆಳಗ್ಗೆ, ಅಷ್ಟು ಚಳಿಯಲ್ಲೂ ಇಷ್ಟು ಜನ ಬಂದಿದ್ದೀರಾ ಈ ಕನ್ನಡಕ್ಕಾಗಿ ಓಟ ಅಂತ. ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಜನ ಮಜಾ ಮಾಡಿ, ಇಷ್ಟು ಜನ ಸ್ಕೂಲ್ ಮಕ್ಕಳು, ಇಷ್ಟು ಜನ ಯೂತ್ನೆಲ್ಲ ನೋಡಿ, ಅವಾಗ್ಲಿಂದ ಹೆಣ್ಮಕ್ಳ ವಾಯ್ಸ್ ಜೋರಾಗಿ ಕೇಳಿಸ್ತಾ ಇದೆ. Love you, thank you all. ಎಲ್ಲರೂ ಎಂಜಾಯ್ ಮಾಡಿ. Thank you.